ಇಂದು ಸೆಪ್ಟೆಂಬರ್ 29. ಟುಡೇ is ours ಈ ಪುಸ್ತಕದಲ್ಲಿರುವ ಒಂದು ಅಪೂರ್ವ ವಿಷಯದ ಕುರಿತು ಬರಹ. ಶಿರೋನಾಮೆ Time will tell. Time will tell. People who strive to do great things have no difficulty in using their time. Usually, their only difficulty is to find enough time to squeeze in all the things they want to do. The same holds true of those who hate God and who seek to enslave man. Driven on by a purpose, evil though it is, they regard all time as precious. They spend as much of it as possible on their cause, as little as necessary on themselves. Those with no cause beyond self often find time hanging on their hands and try to think of ways of killing time. Yes, the saying, "Tell me what you do with your time, and I will tell you what you are," has a lot of truth in it. ಕೆಳಗಡೆ ಒಂದು ಕವನ. In a poem, God's Minute, someone once wrote, ಯಾರು ಗೊತ್ತಿಲ್ಲ. I have only just a minute, only 60 seconds in it, forced upon me, can't refuse it. Didn't seek it, didn't choose it, but it is up to me to use it. I must suffer if I lose it, give account if I abuse it. Just a tiny minute, but eternity is in it. ಆಹಾಹಾ, ಅಪೂರ್ವಂಥ ಪುಟ್ಟ ಕವನ, ಯಾರು ಬರೆದಾರೋ ಗೊತ್ತಿಲ್ಲ, ಬಟ್ ಮಾರೋಸ್ ಅವ್ರಿಗೆ ಸಿಕ್ಕಿದೆ, ಇಲ್ಲಿ ಹಾಕಿದ್ದಾರೆ. ಸಮಯವು ತಿಳಿಸುವುದು, ಸಮಯವು ತಿಳಿಸುವುದು. ಜನರು, ಯಾವ ಜನರು ದೊಡ್ಡ ಕಾರ್ಯ. ಇದೊಂದು ಉತ್ತಮವಾದ ಸುಂದರವಾದ ಬರಹ, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ತದೆ ಸಮಯದ ಬಗ್ಗೆ, ಕಾಲದ ಬಗ್ಗೆ. ಯಾವ ಜನರು ದೊಡ್ಡ ಕಾರ್ಯಗಳನ್ನು ಮಾಡಲು ಶ್ರಮಿಸುತ್ತಾರೋ ಅವರಿಗೆ ಸಮಯದ ಉಪಯೋಗಿಸುವಲ್ಲಿ ಯಾವ ಕಷ್ಟವೂ ಇರುವುದಿಲ್ಲ. ಅವರಿಗೆ ಕಷ್ಟ ಇರ್ತದೆ, ಅದು ಏನು ಅಂದ್ರೆ ತಮಗೆ ಇರುವ ಆ ಸಮಯವನ್ನು ಆ ಎಲ್ಲ ಕಾರ್ಯಗಳಲ್ಲಿ ಹೆಂಗೆ ಹೆಂಗೆ ಉಪಯೋಗ ಮಾಡಬೇಕು, ಹೆಂಗೆ ಹೆಂಗೆ ತುರುಕಬೇಕು ಅನ್ನುವಂಥ ಒಂದು ಕಷ್ಟ ಅವರಿಗಿರ್ತದೆ. ದೇವರನ್ನು ದ್ವೇಷಿಸುವವರ ಸ್ಥಿತಿಯೂ ಅಂತಹದೇ ಆಗಿರ್ತದೆ. ಆ ಮನುಷ್ಯರನ್ನು ಅವರು ಗುಲಾಮರಾಗಿಸ್ತಾರೆ, ಅದು ಅವರ ಗುರಿ, ಅದು ಕೆಟ್ಟದ್ದು. ಅವರು ತಮಗಿರುವ ಎಲ್ಲ ಸಮಯವನ್ನು ಅಮೂಲ್ಯವಾಗಿ ಪರಿಗಣಿಸಿ ಅದೇ ಕಾರ್ಯವನ್ನು, ಅದೇ ಉದ್ದೇಶವನ್ನು ಎಷ್ಟು ಸಾಧ್ಯದನೋ ಅಷ್ಟನ್ನು ಉಪಯೋಗಿಸ್ತಾರೆ. ಅವರು ತಮ್ಮನ್ನು ಕುರಿತು, ತಮ್ಮ ಅವಶ್ಯಕತೆಗಳನ್ನು ಕುರಿತು ಸಮಯವನ್ನು ಬಹಳ ಕಡಿಮೆ ಉಪಯೋಗ ಮಾಡ್ತಾರೆ ಅಂತ ಇಲ್ಲಿ ಹೇಳ್ತಾರೆ. ಇನ್ನು ಕೆಲವರು ಇರ್ತಾರೆ, ಅವರಿಗೆ ಗುರಿಗಳಿಲ್ಲ, ಉದ್ದೇಶಗಳಿಲ್ಲ, ಏನೂ ಇಲ್ಲ. ಸಮಯವೋ ಅವರ ಮುಂದೆ ಕೈಯಲ್ಲಿ ನೇತಾಡ್ತಾ ಇರ್ತದೆ, ಅಂದರೆ ಬೇಕಾದಷ್ಟು ಸಮಯ ಇರ್ತದೆ. ಅವರು ಸಮಯವನ್ನು ಹೆಂಗೆ ಕೊಲ್ಲಬೇಕಪ್ಪ ಅಂದರೆ ಸಮಯವನ್ನು ಹೇಗೆ ಕಳೆಯಬೇಕಪ್ಪ ಅಂತ ಮಾರ್ಗವನ್ನು ಕೇವಲ ವಿಚಾರಿಸುತ್ತಾ ಆಲಸಿಗಳಾಗಿ ಕೂತು ಬಿಡ್ತಾರೆ. ಹೌದು, ಇದೊಂದು ಓದ್ರಿ ಇದನ್ನು. ಹೇಳು, ನೀನು ನಿನಗೆ ಇರುವ ಸಮಯದಲ್ಲಿ ಏನು ಮಾಡುತ್ತಿರುವೆ? ನಿನಗೆ ಇರುವ ಸಮಯದಲ್ಲಿ ನೀನು ಏನು ಮಾಡುತ್ತಿರುವೆ? ಆಗ ನಾನು ಹೇಳುವೆ ನೀನು ಯಾರು ಎಂದು. ಇದು ಬಹಳಷ್ಟು ಸತ್ಯವನ್ನು ತುಂಬಿಕೊಂಡಿರುವಂತಹ ಮಾತು. ಇನ್ನು ಕೆಳಗಿನ ಬರಹ ಬಹಳ ಸುಂದರವಾದಂಥ ಆ ಕವನ. ನನಗುಂಟು ಅದು ಆ ಶಿರೋನಾಮೆ, ಅದನ್ನು ಬರೆದಂಥ ಮಹನೀಯರಿಸಿದಂಥ ಶಿರೋನಾಮೆ ಗಾಡ್ಸ್ ಮಿನಿಟ್, ದೇವರ ನಿಮಿಷ, ದೇವರ ನಿಮಿಷ. ನನಗುಂಟು ಕೇವಲ ಒಂದು ನಿಮಿಷ ಮಾತ್ರ, ಅದರಲ್ಲುಂಟು 60 ಸೆಕೆಂಡುಗಳು ಮಾತ್ರ. ಅವು ನನ್ನ ಮೇಲೆ ಕುಳಿತಿವೆ, ನಾನು ನಿರಾಕರಿಸಲಾರೆ.
ನಾನು ಅವನು ಅರಸಲಿಲ್ಲ, ಅವುಗಳನ್ನು ಆಯ್ದುಕೊಳ್ಳಲಿಲ್ಲ. ಇಗೋ, ಅವು ನನ್ನ ತನಕ ಬಂದಿವೆ, ಅವುಗಳನ್ನು ಉಪಯೋಗಿಸಬೇಕಾಗಿದೆ. ನಾನು ಅದನ್ನು ಕಳೆದುಕೊಂಡರೆ ಖಂಡಿತ ದುಃಖಿತವೇ, ಖಂಡಿತ ದುಃಖಿತನೇ. ಇನ್ನು ನಾನು ಅದನ್ನು ದುರ್ವಿನಿಯೋಗ ಮಾಡಿದರೆ ಲೆಕ್ಕ ಕೊಡಬೇಕು. ಇದೊಂದು ಒಂದು ಚಿಕ್ಕ ನಿಮಿಷ, ಇದು ಚಿಕ್ಕ ನಿಮಿಷ. ಇನ್ನು ನಾನು ಅದನ್ನು ದುರ್ವಿನಿಯೋಗ ಮಾಡಿದರೆ ಲೆಕ್ಕ ಕೊಡಬೇಕು. ಇದೊಂದು ಚಿಕ್ಕ ನಿಮಿಷ, ಆದರೆ ಅದರಲ್ಲುಂಟು ಏನು? ಅನಂತತೆಯು, ಶಾಶ್ವತೆಯು. ಅಪೂರ್ವವಾದಂಥ ಸಮಯವನ್ನು ಕುರಿತು ಅಪೂರ್ವವಾದಂಥ ಬರಹವಿದು ಎಂದು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.